ಸಾಕಾಯ್ತು, ಬರೀ ಉದಾಸೀನ ಆಯ್ತಾ?
ಅದು ನಿಧಾನ ಅಲ್ಲ ಅದು.
ನೀವು ಬೀಳ್ತೀರಂತ ಇಟ್ಕೊಳ್ಳೋದಾ, ಅವ್ರು ಬೀಳ್ತಾರಂತ ಇಟ್ಕೊಳ್ಳೋದಾ?
ನಾನ್ ಬೀಳ್ತೇನೆ ಅಂತ.
ನಾನು ಸುಲ್ದಿದ್ದೇನೆ ಆಯ್ತಾ. ನಮ್ಮ ಸೈಡಲ್ಲಿ ಅದು ಹಸಿ.
ಹೈಕೋರ್ಟ್ ಅಂತೆ ಲಾಯರ್.
ಹುಣಸೆ ಹುಳಿ ಜ್ಯೂಸ್ ಮಾಡಿ ಕೊಟ್ರು, ತೆಗ್ದ್ರೆ ಆಯ್ತು.
ಹಾ ಹಾ ತೆಗ್ದ್ರೆ.
ಈಗ ಅದು ಹೋಗ್ಲಿಲ್ಲ. ಅದು ಮನುಷ್ಯರಿಗೆ, ಮರಗಳಿಗೆ.
ಹಾ,
ಮರಗಳಿಗೆ.
ಇಲ್ಲ, ಅದು ಅದಕ್ಕೆ ತಾಯಿ ಅಂತ ಆಗುತ್ತೆ ಅದು. ಓಕೆ.
ಖುಷಿ ಆಗ್ತದೆ ಅದನ್ನು ನೋಡುದು.
ಕೈ ಹಾಕಿ ಹೆಗಲ ಮೇಲೆ.
ಕಾಮತರ ಒಂದು ಅಡಿಕೆ ಸುಳಿದ್ರು.
ನೀವೆಲ್ಲಿ ಕೊಡೋದು? ಈ ಕಡೆ ಬನ್ನಿ, ಚೆನ್ನಾಗಿ ಬರ್ತೀರಾ, ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿ ಬರ್ತೀರಾ ನೋಡಿ. ಯಾರಿದ್ದು ಹೀರೋಯಿನ್ ಅಂತ ಕೇಳ್ತಾರೆ ಮತ್ತೆ ವಿಡಿಯೋದಲ್ಲಿ.
ಯಪ್ಪ, ಸಾಕು ಸಾಕು, ಅದೆಲ್ಲ ಬೇಡ.
ಅಬ್ಬಾ
ಹಾ, ಇಲ್ಲ.
ನೀರಿದ್ದ ಟೈಮಲ್ಲಿ ಬರ್ಬೇಕಲ್ಲ.
ಹಾ. ಹೋಗಿ ಅಣ್ಣ, ನೀವು ಮುಂದೆ ಹೋಗಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಜಾರ್ತದೆ.
ನನ್ನ ಮೇಲೆ ಬೀಳ್ಬೇಡಿ ಮಾರ್ರೆ, ಪಾಪ ನೋಡಿದ್ದೇನೆ. ಅಬ್ಬಾ ದಾರಿ ಬಿಡೋಣ ಮಾರ್ರೆ ಇವರಿಗೆ.
ಇಲ್ಲ, ಒಂದು ಪಾಪ ಪಾಪ.
ನಾನು ಬೀಳೋದಾದ್ರೆ ಕಾಯ್ತಿರ್ತಾರ ಅವ್ರು.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಅವಳಿಗೆ ಸ್ವಿಮ್ ಬರುತ್ತೆ.
ಹೌದಾ? ನಮ್ಮ ಮಕ್ಕಳಿಗೆ ಈಚೆ ಇಲ್ಲೇ ಕಲಿಸುದು.
ಇದು ಒಳ್ಳೇದುಂಟು, ಆಚೆ ಗುಂಡಿ ಉಂಟಂತೆ, ಆದ್ರೆ ಇಲ್ಲಿ ಈ ಏರಿಯಾದಲ್ಲಿ
ಆಚೆ ಗುಂಡಿ ಉಂಟು ತುಂಬಾ. ನಾನು ಅಲ್ಲಿ ಹೋಗಿ ಇಷ್ಟು ನೀರಲ್ಲಿ ನಿಂತ್ಕೊಳ್ಳೋದು, ನನ್ನನ್ನು ಪಾಸ್ ಆಗಿ ಆಚೆ ಹೋಗ್ಬಾರ್ದು ಮಕ್ಕಳು.
ಅದೇ ನೋಡಿ, ಅದ ಗೊತ್ತಾಗುತ್ತೆ ನೋಡಿ ಅಲ್ಲಿ ಕಪ್ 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 ಅಲ್ಲ.
ಮತ್ತೆ ಕೆಸರು ಎದ್ದೇಳುದಿಲ್ಲ.
ಅವರು ಒಂದು ಭಯಂಕರ ಒಂದು ವಿಷಯ ಹೇಳ್ತಾರೆ, ಹೇಳಿ ಹೇಳಿ ಹೇಳಿ.
ಅದಕ್ಕೆ ಏನೋ ಹೆಸರಿದೆ ಅದಕ್ಕೆ?
ಅಲ್ಲ, ಬಿದಿರು 60 ವರ್ಷ ಆಗುವಾಗ ಅಕ್ಕಿ ಬರ್ಲಿಕ್ಕೆ ಅಕ್ಕಿ ಕೊಡ್ತದೆ. ಅಕ್ಕಿಯನ್ನು ಹೆಕ್ಕಿ ಸಾಂಬಾರು ಇದೆಲ್ಲ ಅನ್ನ ಮಾಡ್ತಾರೆ ಅದರದ್ದು.
ಸಾಂಬಾರಲ್ಲ, ಅನ್ನ.
ಅವರ ಹೆಂಡತಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ, ಇವ್ರು ಹೇಳೋದನ್ನ ಅವ್ರೆಲ್ಲ ನೋಡ್ಕೊಂಡು ಹೆಂಗ್ ಬೇಕಾರೆ ಮಾತಾಡಿ, ಗೊತ್ತಿರೋದನ್ನ ಹೇಳ್ತಿದ್ದಾರೆ.
ಅದು 60 ವರ್ಷ ಅಂದ್ರೆ ಜೀವಿತ ಅವಧಿ ಲಾಸ್ಟಿಗೆ ಅಕ್ಕಿ ಬಿಡುದು ಅಂತೆ ಅದು ಅಲ್ವಾ?
ಮುಖನೇ ನೋಡ್ತಿಲ್ಲ ಅವ್ರದ್ದು.
ಮತ್ತೆ ಅಲ್ಲಿಗೆ ಎಂಡದು,
ಹೌದು ಹೌದು ಹೌದು. ಅದು
ಮತ್ತೆ ಅಲ್ಲಿಗೆ ಎಂಡ ಲೈಫ್
ಎಲ್ಲ ಗಿಡ ಸತ್ತೋಗ್ತದೆ,
ಇದು ಟೋಟಲ್ ಸತ್ತೋಗುತ್ತೆ ಅದು.
ಎಲ್ಲ ಸತ್ತು ಹೋಗ್ತದೆ.
ಕಂಪ್ಲೀಟ್ ಹೋಗ್ತದೆ.
ಅದೊಂದು ವಿಶೇಷ.
ಅಂದ್ರೆ ಅದನ್ನು ರಾತ್ರಿ ಎಲ್ಲ ಗುಡಿಸಿ ಕ್ಲೀನ್ ಮಾಡು. ಮೊದಲಿನವ್ರು ಏನ್ ಮಾಡ್ತಿದ್ರು, ಅದನ್ನು ಕ್ಲೀನ್ ರಾತ್ರಿ ಬಂದು
ಹೌದು,
ಬಟ್ಟೆ ಬಟ್ಟೆ.
ಸಂಜೆ ಬಂದು, ಹಾ ಹೊಟ್ಟೆಲ್ಲ ಸಂಜೆ ಬಂದು ಸೆಗಣಿ ಸಾರಿಸಿ ಹೋಗುದು, ಎಲ್ಲ ಗುಡಿಸಿ ಸೆಗಣಿ ಸಾರಿಸಿ, ಅದಕ್ಕೆ ದೀಪ ಗೀಪ ಎಲ್ಲ
ಅದನ್ನು ಅಕ್ಕಿಯನ್ನು ತೆಗಿ ಸ್ಟಾಕ್ ಮಾಡ್ಲಿಕ್ಕೆ.
ನೋಡಿ, ರಾಮಕೃಷ್ಣನವರಿಗೆ ಅದರ ಬಗ್ಗೆ
ಹಚ್ಚಿ ಹೋಗುವ, ದೀಪ ಗೀಪ ಎಲ್ಲ ಹಚ್ಚಿ ಹಚ್ಚಿ ಹೋಗುವವರು ಮೊದಲಿನ ಕಾಲದಲ್ಲಿ. ಅದನ್ನೆಲ್ಲ ಮತ್ತೆ ಬೆಳಿಗ್ಗೆ ಬಂದು ಅದನ್ನೆಲ್ಲ ಅಷ್ಟೇ ಎಲ್ಲ ಒಟ್ಟು ಮಾಡಿ, ಅದು ಸಣ್ಣ ಅಕ್ಕಿ ತರನೇ ಇರುತ್ತೆ, ಬರೀ ಸಣ್ಣ ಅದೇ.
ಅಜ್ಜನವರು ಹೇಳಿದಂತೆ ಅವರಿಗೆ ನೆನಪುಂಟು.
ಅದು ತುಂಬಾ ಹೀಟ್ ಮತ್ತು ತುಂಬಾ ಎಕ್ಸಸ್ ಆಫ್ ಹೀಟ್ ಅದು. ಅದನ್ನು ನಾನು ಟೇಸ್ಟ್
ಟೇಸ್ಟ್ ಮಾಡಿದ್ದೀರಾ?
ಅದು ಹೇಗಿರ್ತದೆ ನಮ್ಮ ಇದು ನಾರ್ಮಲ್ ಇದು ರೈಸ್?
ಮಾಡಿದ್ದೇನೆ. ನಮ್ಮ ನಾರ್ಮಲ್ ಅಕ್ಕಿ ಥರನೇ ಇರುತ್ತೆ.
ಹಾ ಹಾ
ನಿಮಗೆ ಯಾವ ಥರ ಹೇಳ್ಬೇಕಂದ್ರೆ, ನಮ್ಮ ಈ ಉಪ್ಪಿಟ್ಟು ರವೆ ಇದೆ ಅಲ್ಲ, ಉಪ್ಪಿಟ್ಟು ರವೆ,
ಹಾ,
ಬಾಂಬೆ ರವೆ,
ಬಾಂಬೆ ರವೆ,
ಬಾಂಬೆ ರವೆ,
ಅಷ್ಟೇ ಚಿಕ್ಕದಾ?
ಅಲ್ಲಲ್ಲ, ಆ ಥರ ಟೇಸ್ಟ್ ಬರುತ್ತೆ ಸ್ವಲ್ಪ.
ಹಾ ಹಾ ಹಾ
ಆ ಥರ.
ನವಣೆ ಉಂಟಲ್ಲ ಈಗ ಸಿಗ್ತದಲ್ಲ ಸಣ್ಣ.
ನಿಮಗೆ ನವಣೆ ಗೊತ್ತಲ್ಲ, ಜೋಳ
ಸಿರಿಧಾನ್ಯ.
ಹಾ, ಅದೇ ಸಿರಿಧಾನ್ಯ.
ಹಾ ಹಾ.
ಸಿರಿಧಾನ್ಯ ಅಂತ ಹೇಳ್ತಾರೆ, ಆ ಥರ ಇರುತ್ತೆ. ಅದು ಸ್ವಲ್ಪ ಡಾರ್ಕ್ನೆಸ್ ಇರುತ್ತೆ, ಬಟ್ ತುಂಬ ಹೆಲ್ತಿ ಅದು. ಮೆಡಿಸಿನ್ಗೆಲ್ಲ ಯೂಸ್ ಮಾಡ್ತಾರೆ.
ಸಿಗುದೇ ಅಪರೂಪ.
ಸಾಕು ಬನ್ನಿ, ಒಬ್ಬರೇ ಹೆಂಡ್ತಿರೋದಂತೆ ಬನ್ನಿ.
ಅವರು ಇನ್ನು ಸುನಿಲ್ ನಿಂಗೆ ಎಷ್ಟು ಅಂತಿದಾರಪ್ಪ?
ಒಂದೆರಡು ಅಲ್ಲಿ ಹೋದೋದ್ ಕಡೆ ಎಲ್ಲ ಇದ್ದಾರೆ.
ಒಂದನ್ನೇ ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಮಾರ್ರೆ. ಕುತ್ತಿಗೆ ಬಂದಿದೆ.
ಒಂದೇ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ, ಬಾಯೇ ಬಿಡ್ತಿಲ್ಲ ಅವ್ರು.
ಬಾಯ್ ಬೆಳ್ಳಿ ನೀನ್ ಬಿಡ್ಬೇಕೆ ಇವ್ನು?
ಅಲ್ಲ,
ಇವ್ರು ಮಾತಾಡ ನಡುವಲ್ಲಿ ಒಂದು ಪಂಕ್ ಪಂಕ್
ಅಲ್ಲ ಶಾಮು, ಒಬ್ಳನ್ನೇ ಮೇಂಟೈನ್ ಮಾಡಿ ಕುತ್ತಿಗೆ ಬರ್ತದೆ.
ಒಬ್ಳನ್ನೇ ಕುತ್ತಿಗೆ ಹಿಡಿದು ತೋರಿಸಿದ್ದಾರೆ.
ಹಿಡ್ದಿದಾರಾ? ಒಂಚೂರು ತೋರಿಸಿ, ಹೆಂಗ್ ಹಿಡ್ತೀರ ನೋಡೋಣ. ಅವ್ರು ಆ ಕಡೆನೇ ತೋರಿಸ್ಬಿಡ್ತಾರೆ ಈಗ.
ಅವಳು ಬರಬಾರ್ದು ಅಂತ ಅವಳೇ ಹಿಡ್ಕೊಂಡು.
ಅದೊಂದು ಅದರದ್ದು
ಈಗ ನೆಕ್ಸ್ಟ್ ಅವ್ರು ನಾನು ಹಿಡ್ತೀನಿ, ಅವ್ರು ಫುಲ್ ಅವರು ಝೂಮ್ ಮಾಡಿ ಇಡ್ತೀನಿ.
ಬಿದಿರಿದೊಂದು ಝೂಮ್ ಮಾಡು.
ಅದು ಅಲ್ಲಿ ಇಟ್ಕೊಂಡೆ ಬರುತ್ತೆ.
ಇಲ್ಲಿ ನಿಂತು ಒಂದು
ಎಂತ ಮಾಡ್ಬೇಕೀಗ?
ಝೂಮ್ ಮಾಡ್ಬೇಕಂತ.
ಅದ್ ಮಾಡ್ದನ.
ಅದ್ರ ಹೆಸರು ರಾಜನ್ ಅಂತ ಹೇಳ್ತಾರೆ ಅದಕ್ಕೆ. ರಾಜನ್, ರಾಜನ್. ಈಗ ಈ ಬಿದಿರ್ದು ಧಾನ್ಯಕ್ಕೆ ಹೆಸರು ರಾಜನ್ ಅಂತ ಹೇಳಿ.
ರಾಜನ್.
ರಾಜನ್, ರಾಜನ್.
ಇಲ್ಲಿ ಬಂದ್ಮೇಲೆ ನೀರಲ್ಲಿ ಆಡ್ಬೇಕು.
ಸ್ವಿಮ್ಮಿಂಗ್ ಮಾಡ್ಬೇಕು, ಆಡೋದೆಂತ? ಸ್ವಿಮ್ಮಿಂಗ್ ಮಾಡಿ.
ನಿಮಗೆ ಬರ್ಪುಜಿಗೆ.
ಬೆಂಗಳೂರದ್ದು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಬರ್ತಾರೆ, ಅವರ ಮಕ್ಕಳು ಬಂದ್ರೆ ನೀರಲ್ಲಿ ಕೂತ್ರೆ ಹೇಳುದೇ ಇಲ್ಲ ಮತ್ತೆ.
ಇದು ಯಾವ ನದಿ?
ಕಪಿಲ.
ಕಪಿಲ.
ಶಿಶಿಲದಿಂದ ಬರ್ತದಲ್ಲ ಆ ನದಿ.
ಹಾ ಹಾ ಕಪಿಲಾ ನದಿ ಅಂತೆ. ಶಿಶಿಲದಿಂದ ಡೈರೆಕ್ಟ್ ಹೀಗೆ ಬರುದು, ಹರಿವು ಇದ್ರದ್ದು. ಇದು ನೇತ್ರಾವತಿಗೆ ಸೇರ್ತದ?
ಇಲ್ಲ, ಇದು ಸೇರುತ್ತೆ ಉಪ್ಪಿನಂಗಡಿಯಲ್ಲಿ ಸೇರುತ್ತೆ.
ಉಪ್ಪಿನ ಅಂಗಡಿಯಲ್ಲಿ.
ಉಪ್ಪಿನಂಗಡಿಯಲ್ಲಿ ಇದೇ ನದಿ ಸೇರುತ್ತೆ. ನೇತ್ರಾವತಿ, ನೇತ್ರಾವತಿ ಮತ್ತೆ ಇದು ಸಂಗಮ.
ನಿಮ್ಗೆ ಯಾರು ಈ ಕಡೆ ಬರ್ಲಿಕ್ಕೆ ಹೇಳಿದ್ದು?
ಅಲ್ಲ, ಬಂದ್ ಎಲ್ಲಿ ಹೋಗ್ತೀರಿ ಮೇಡಮ್?
ಕಲ್ಲು.
ಉಂಟು ಆ ಎಡೆಯಲ್ಲಿ.
ನೋಡಿ, ಕಣ್ಣಂದು ಎಷ್ಟು ಹೆದ್ರಿಕೆ, ಹಂಗೆ ಇಟ್ಕೊಂಡಿದ್ದಾರೆ ಅವ್ರು.
ಮೇಂಟೆನ್ಸ್.
ಮೇಂಟೈನ್ ಮಾಡ್ತಾರೆ ಫುಲ್.
ಹೆಂಗೆ?
ಇಲ್ಲ, ಅವ್ರ ಕಾಲರ್ ಮೇಲೆ ಮಾಡ್ಕೊಂಡಿದ್ದಾರೆ, ಅವ್ರು ಕಲ್ಲು ಇಟ್ಕೊಳ್ತಿದ್ದಾರೆ ಅವ್ರು ನೋಡಿ ಅಲ್ಲಿ.
ಕಪಿಲಾ ನದಿ. ಪವಿತ್ರವಾದ ಕಪಿಲಾ ನದಿ ಶಿಶಿಲದಿಂದ ಹರಿದು ಬರುವುದು.
ಹಾ,
3:30ಗೆ ಬಂದಿದ್ರೆ ಆಡ್ಬೋದು.
3:30ಗೆ.
ಇಲ್ಲಿ ಒಂದು ಕ್ಯಾಂಪಿಂಗ್ ಮಾಡೋಣ, ಕ್ಯಾಂಪಿಂಗ್.
ಹಾ.
ಕೆಸರು ಎದ್ದೇಳುದಿಲ್ಲ ನೋಡಿ ಜಾಸ್ತಿ.
ರಾಮಕೃಷ್ಣ, ಇಲ್ಲಿ ಕ್ಯಾಂಪಿಂಗ್ ಮಾಡುವ.
ಅಲ್ಲಿ ಬಂದ್ ಬಂತಾರೆ.
ಅವರಿಗೆ
ಫುಲ್ ಎಲ್ಲ ಇಲ್ಲಿ ಉಂಟಾ? ಉಂಟಾ? ಹೌದಾ? ಇದೇ ಹೇಗೆ ಉಂಟು? ಇದೇ ರೀತಿ ಉಂಟಾ?
ಅಲ್ಲ, ಈ ತರ, ಈ ತರ. ಅಲ್ಲಲ್ಲ,
ಗುಡ್ಡೆ ಅಲ್ಲ, ನಮ್ಗೆ ಹೇಗೆ ಕ್ಯಾಂಪಿಂಗ್ ಮಾಡಲಿ, ಫೈರ್ ಎಲ್ಲ ಹಾಕಿ.
ಅಲ್ಲ, ಕ್ಯಾಂಪಿಂಗ್ ಮಾಡ್ಲಿಕ್ಕೆ ಇದು ಬೆಸ್ಟ್.
ಅಲ್ಲಿಗೆ.
ನೋಡು, ಆ ಜಾಗ, ಆ ಜಾಗ.
ಇಲ್ಲಿಂದ ಈಸ್ಕೊಂಡು ಹೋಗ್ಬೋದು ನಿಮ್ಗೆ, ನಮಗೆ.
ಇಲ್ಲ, ಈಜ್ಕೊಂಡಲ್ಲ, ಹಿಂಗೆ ಹೋಗುದು.
ನಡ್ಕೊಂಡು ಹೋಗ್ಬೋದು.
ನೀರಿಲ್ಲ, ಇಷ್ಟೇ ಅಲ್ಲ.
ಅಷ್ಟು ಇಷ್ಟು ಇರ್ಬೋದು.
ಇಲ್ಲಿ ಇಷ್ಟು ಬರ್ಬೋದು.
ಅಲ್ಲ, ಅವರು ಸ್ವಿಮ್ಮರ್ ಅಲ್ಲ, ದೊಡ್ಡ ಇಂಟರ್ನ್ಯಾಷನಲ್ ಸ್ವಿಮ್ಮರ್ ಅಲ್ಲ.
ಸ್ವಿಮ್ಮರ್ ಅಲ್ಲ. ಅಲ್ಲ, ಸ್ವಿಮ್ಮರ್ ಅಲ್ಲಿ ಜಾಗ.
ಹಾ.
ಅಲ್ಲ, ಒಂದು ಟರ್ಪಲ್ ತರಬೇಕು, ಟರ್ಪಲ್ ಅನ್ನು ಹಾಸ್ಬೇಕು.
ಅವರಿಗೆ ಡೀಪ್ ಬೇಕಾದ್ರೆ
ಕೂತ್ಕೊಳ್ಳಿಕ್ಕೆ.
ಮಾತ್ರ ಅವ್ರಿಗೆ ಆದ್ರೆ ನೀವು ಒಂದಿನ ಬೇಗ ಹೇಳ್ಬೇಕು.
ಅಲ್ಲ, 12 ಗಂಟೆ.
12 ಗಂಟೆಗೆ ಅಂದ್ರೆ ರಾತ್ರಿ 12 ಗಂಟೆ ಹೇಳ್ಬೇಕಾಗತ್ತೆ.
ಇಲ್ಲೇ ಊಟ ಬೇಯಿಸಿ.
12 ಗಂಟೆ ರಾತ್ರಿಯೊಳಗೆ ಇಲ್ಲಿ ಕ್ಯಾಂಪಿಂಗ್ ಎಲ್ಲ ಮಾಡಿ ಮತ್ತೆ ಮನೆಗೆ ಹೋಗ್ಬೇಕು ಹಾಗೆ.
ನಮಗೆ ಅಭ್ಯಾಸ ಉಂಟು.
ರಾಮಕೃಷ್ಣ ಬರ್ಲಿಕ್ಕೆ ತುಂಬಾ ಕೂಗಿದ್ರಿ.
ಬರೀ ಉದಾಸೀನ ಮರ್ರೆ ಅವರಿಗೆ.
ಇಲ್ಲಿ ಬಂದು ಜೋಸ್ತಿ ಅಂತೆ.
ಅದೇ.
ಇಟ್ಕೊಂಡ್ರೆ ಜೋಸ್ತಿ ಬಾರಿ.
ನಾವೇ ನಿಮ್ ತರ ಫಸ್ಟ್ ಬಂದ್ರಲ್ಲ, ನಾವು ಇಲ್ಲಿ ಒಂದು 15 ಸಲ ಬಂದಿದ್ದೀವಿ.
ನೀವು 15 ಸಲ ಬಂದ್ರೆ ನಾವು ಫಸ್ಟ್ ಬಂದಿದ್ದ.
ತಗೊಳ್ಳಿ ತಗೊಳ್ಳಿ, ಕೋಲ್ ತಗೊಳ್ಳಿ, ಕೋಲ್ ಕೊಡಿ, ಕೋಲ್ ಕೊಡಿ.
ಇಲ್ಲಿ ಬಂದು ಜೋಸ್ತಿ ಅಂತೆ ಹೀಗೆ ಹೀಗೆ.
ನಾಲ್ಕು, ನೋಡು, 4-5 ಸಲ ಅಂತ ಅದಕ್ಕೆ ಒಂದು ಸೇರಿಸಿದ್ರೆ 15 ಸಲ ಆಗುತ್ತೆ.
ಹಾಲು ಓಡಿಸ್ಕೊಂಡು ಬಂದದ್ದು ಇವ್ರು.
ಮ್ಯಾಥ್ಸ್ ಅಲ್ಲಿ ಫಸ್ಟ್ ಅವರು.
ನಿನ್ನೆ ಅವರ ಮನೆಯಲ್ಲಿ ನಾವು ರಾತ್ರಿ.
ಹೌದಾ? ವಾ.
ಬನ್ನಿ ಮನೆಗೆ.
ಬರ್ತೇನೆ, ಅವನೊಮ್ಮೆ ಬರೋದಂತ ಮಾಡಿದ್ದೆ.
ರಾತ್ರಿ ವಾಪಸ್ ಬಂದೆ.
ನೀವು ಬರೋದಿಲ್ಲ ಅಂತ ಅವ್ರು ಬರೋದಿಲ್ಲ ಅಂತೆ. ಸಿಟ್ಟು.
ನಾಳೆ ಬರ್ತೀರಾ?
ಇಲ್ಲ, ಒಮ್ಮೆ ಹೇಳಿಲ್ಲ ಬರ್ತೇನೆ ಅಂತ.
ನಾಳೆ ನಾಳೆ ಬರ್ತೀರಾ?
ನಾಳೆ ಬನ್ನಿ.
ನಾಳೆ.
ಇಲ್ಲಿ ಒಂದು ವಾರದಲ್ಲಿ ಆಗ್ಲಿಕ್ಕಿಲ್ಲ ಈಗ.
ರಾತ್ರಿ.
ಸ್ವಲ್ಪ ರಾತ್ರಿ ಅದು ಸಿಪ್ಪೆ ತೆಗಿತಾ ಇದ್ದಾರೆ.
ರಾತ್ರಿ ಸಹ ವರ್ಕ್ ಮಾಡ್ತಾರೆ?
ಸಿಪ್ಪೆ ತೆಗಿತಾ ಇದ್ದಾರೆ.
ರಾತ್ರಿ ವರ್ಕ್ ಮಾಡ್ತಾರೆ, ಹೌದಾ?
10 ಗಂಟೆ ತನಕ ಇದ್ದಾರೆ ಡೈಲಿ. ಹಾ, ಅದು ನಾನಿಲ್ಲ.
ನಾನಿಲ್ಲ.
ಅದ್ರದ್ದು ಎಣ್ಣೆ ತೆಗಿತಾರೆ.
ಅದು ಅಲ್ಲಲ್ಲ, ಅದು ನಾನಿಲ್ಲ ಹಣ್ಣು ಅಂತ ಹೇಳಿ. ಈ ಹಣ್ಣು ಹೆಂಗಿರುತ್ತೆ ಅಂತಂದ್ರೆ, ಚಿಕ್ಕು ಇದೆಯಲ್ಲ, ಚಿಕ್ಕು ಸಪೋಟ, ಸೇಮ್ ಸಪೋಟ ಟೇಸ್ಟ್. ಇದು ಸಣ್ಣಗಿರುತ್ತೆ ಇಷ್ಟೇ ಇದು.
ಈಗ ಎಂತದು ಹಣ್ಣಿಲ್ಲಲ್ಲ.
ಹಾ?
ಈಗ ಆಗ್ತಾ ಉಂಟಾ?
ಈ ಟೈಮಲ್ಲಿ ಯಾವ್ದು ಹಣ್ಣು ಸಿಗಲ್ಲ.
ಇದೊಂದು ಯಾವ್ದು ಗಿಡ ರಾಮಕೃಷ್ಣ?
ನೋಡಿ, ನಾಯಿ ನೋಡಿ ಸ್ವಿಮ್ ಮಾಡಕ್ ಹೋಗ್ತಿದೆ.
ಈ ಗಿಡ ಯಾವ್ದು ಈ ಗಿಡ?
ಈ ಗಿಡ ಯಾವ್ದೋ ಒಂದು ಕಾಟಸ್ ಗಿಡ ಇದು, ಬಟ್ ಚಂದ ಇದೆ.
ಇದು ಸ್ವಲ್ಪ ಇದ್ರಾಗೆ ಉಂಟು.
ಕಾಟಸ್,
ಎಂತ ಬಾಂಗ್ ಬಾಂಗನಾಗೆ ಉಂಟು.
ಅವರಿಗೆ ಕಾಟಸ್
ಗಾಂಜಲ.
ಅಲ್ಲ, ಹಾಗೆ ಸ್ವಲ್ಪ ಉಂಟಲ್ಲ.
ವರ್ಲ್ಡ್ ಉಂಟಲ್ಲ, ಕಾಟಸ್ ವರ್ಲ್ಡ್ ಉಂಟಲ್ಲ, ತುಂಬಾ ಹತ್ರ. ಎನಿ ಟೈಮ್ ನನಗೆ ಕಾಟಸ್ ಅಂತ ಬೈಯೋದವರು.
ನೋಡಿ, ಅದಕ್ಕೆ ಅದು
ಕಾಟಸ್.
ಅದಕ್ಕೆ ನೀವು ಹೋದದ್ ಕಡೆ ಎಲ್ಲ ಅದು ಸಿಗೋದು.
ಇದಕ್ಕೆ ನೋಡು, ಇದು ಇಲ್ಲಿ ಕಲ್ಯಾಟ ಅಂತ.
ನೋಡಿ, ನಾನೆಲ್ಲಿ ಕೊಯ್ತಿದ್ದೆ
ಇದರ ಹೆಸರು ಕಲ್ಯಾಟ ನೋಡು.
ಕಲ್ಲಿಕಟ್ಟೆ.
ಇದರ ಹೆಸರು ಕಲ್ಯಾಟ.
ಮತ್ತೆ ಮೆಣಸ್ಕಾಯಿ ಮಾಡ್ತಾರೆ.
ಹಾ, ಮೆಣಸು. ಇದರ ಹೆಸರು ಕಲ್ಯಾಟ ಅಂತ. ಅದು ಕಹಿ ಆಗಿರುತ್ತೆ, ಬದನೆ ಸೇಮ್ ಬದನೆ ಬದನೆ ತರನೇ ಇರುತ್ತೆ, ಬಟ್ ಬದನೆ ಅಲ್ಲ. ಇದರ ಹೆಸರು ಕಲ್ಯಾಟ ಅಂತ. ಅದು ತುಂಬಾ ಕಹಿ ಆಗಿರುತ್ತೆ.
ಬದನೆ ಕೊರ್ದು ಕುದನೆಗೆ ತೊನ್ನ.
ಜಾಸ್ತಿ ಕಹಿ ಇಲ್ಲ.
ಅದೊಂದು ಬದನೆ.
ಮಾಡುವಾಗ ಸ್ವಲ್ಪ.
ಅಲ್ಲ, ಬದನೆ ಕೊರ್ದು
ಇದ್ರದ್ದು ಪಲ್ಯ ಮಾಡಿ.
ಸ್ವಲ್ಪ ಸ್ವಲ್ಪ ಲೈಟ್ ಆಗಿ ಕಹಿ ಇರುತ್ತೆ.
ಬದನೆ ಕೊರ್ದು ಕುದನೆಗೆ ತೊನ್ನ ಅಂತ ಹೇಳ್ತಾರೆ. ಅದೇ.
ಆ ಬದನೆ ಕೊರ್ದು ಕುದುರೆ ಆಯ್ತು. ತುಳುವಲ್ಲಿ ಒಂದು ಗಾಯ ಇದೆ, ಬದನೆ ಕೊರ್ದು ಕುದುರೆ ಆಯ್ತು ಅಂತ ಹೇಳಿ.
ಅಂತ ಹೇಳಿದ್ರೆ ದೊಡ್ಡ ವಸ್ತು ಕೊಟ್ಟು ಸಣ್ಣದೇನೋ ತಗೊಳ್ಳುದು.
ಬದನೆ ಕೊರ್ದು ಕುದುರೆ ಆಯ್ತು.
ಕೊರ್ದು ಕುದನೆಗೆ.
ಸ್ವಲ್ಪ ದೊಡ್ಡದಾಗ್ತದೆ ಇದು ಫ್ರೂಟ್.
ಓ, ಅದು ನಾನಿಲ್ಲ.
ಆಗ್ತದೆ ಮತ್ತೆ ಕಾಯಿ ಇದೆಯಲ್ಲ.
ಸೇಮ್ ಚಿಕ್ಕು ತರನೇ ಟೇಸ್ಟ್.
ಇದು ಇಷ್ಟು ಸಣ್ಣ.
ಅಲ್ಲ, ದೊಡ್ಡದಾಗ್ತದೆ.
ಇದೇ ಇದೆ ಇದೆ ಇದು ಇಷ್ಟಿದೆ ಇದಿದಲ್ಲ, ಇದು ಇದಕ್ಕಿಂತ ಸ್ವಲ್ಪ ದೊಡ್ಡದು ಬರುತ್ತೆ.
ದೊಡ್ಡದಾಗ್ತದೆ.
ಬಟ್ ಇದೇ ಹೆಸರಲ್ಲಿ ಒಂದು ಊರಿದೆ ನಮ್ಮ ಉಜಿರೆಯಲ್ಲಿ. ಉಜಿರೆಯಿಂದ ನಮ್ಮ ದೇವಸ್ಥಾನ ಇದು ಕಾಲೇಜಿಂದ ಕೆಳಗೆ ಹೋಗೋ ರೋಡಲ್ಲಿ ಒಂದು ನಾಣಿಲ್ದಡಿ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ತುಂಬಾ ಮೊದಲು ನಾಣಿಲ್ನ ಗಿಡಗಳಿತ್ತಂತೆ. ಅದಕ್ಕೆ ಆ ಏರಿಯಾಕ್ಕೆ ನಾನಿಲ್ದಡಿ ಅಂತ ಇದೆ.
ಆಯಿಲ್.
ಅದ್ರ ಹೆಸರೇ ನಾನಿಲ್ದಡಿ ಅಂತೇಳಿ. ಅಂದ್ರೆ ಊರಿನ ಜನಗಳೆಲ್ಲ ಅಲ್ಲಿ ತುಂಬಾ ಅದು ಹೆಚ್ಚು ನದಿಯ ಪಕ್ಕದಲ್ಲಿ ಇರೋದು.
ಒಂದು ಇಷ್ಟು ಈ ಬೆರಳಿನಷ್ಟು ಇಷ್ಟು ದಪ್ಪ ಆಗ್ತದೆ ಅಷ್ಟೇ. ಬೀಜ ಮಾತ್ರ ಸೇಮ್ ಚಿಕ್ಕದು ಬೀಜ, ರುಚಿ ಕೂಡ ಅದೇ.
ಝೂಮ್ ಮಾಡಕ್ ಬರ್ತಾರ ಅವರು.
ಎಂತ?
ಅವ್ರು ನಂದು ತೆಗೆಯೋದು, ನಾನು ಅವ್ರದ್ದು ತೆಗೆಯೋದು. ಹಾ, ಯಾರ್ದು ಹೈಲೈಟ್ ಆಗತ್ತೆ ನೋಡುವ.
ಎದ್ದೇಳಿಕ್ಕೆ ಮನಸ್ಸಾಗೋದಿಲ್ಲ.
ರಾಶಿ ಉಂಟು ನಮ್ಮ ಮನೇಲಿ. ಓದೋದ್ ಕಡೆ ನಾವು ಫಾಲ್ಸಿಗೆ ಹೋಗೋದಲ್ಲ, ಗೊತ್ತೇ ಇಲ್ಲ. ಆ?
ಅವರಿಗೆ ಬೇರೆ ಕೆಲಸ.
ಮನೆಯಲ್ಲಿ ಏನು ಸ್ಪೆಷಲ್ ನಿನ್ನೆ?
ನಿನ್ನೆ ಎಂತ ಅವ್ರು ಎಂತ ಮಾಡಿದ್ದು?
ರಾಮಕೃಷ್ಣ.
ರಾಮ
ರಾಮಕೃಷ್ಣಂದಲ್ಲ, ಚಿಕನ್ ಇದು.
ಅದು ಹೇಳಿ ಎಂತ ಅಂತ ರಾಮಕೃಷ್ಣ ಅವರು ಹೇಳಿ.
ಎಂತ ಡಿಶ್?
ನಂದು ಫಿಶ್ ಮಾಡಿದ್ದು ಬಾಬಿಕ್ಯೂ, ಗ್ರೀನ್ ಬಾಬಿಕ್ಯೂ.
ನಂದಲ್ಲ, ನಾನ್ ಮಾಡಿದಂತ ಹೇಳಿ.
ಹಾ, ನಂದು ಅದು. ನಂದೇ ಸ್ಪೆಷಲ್.
ಅದು ತವಾ ಮಾಡಿದ್ದಲ್ಲ, ತವಾ.
ನಾನು ಚಿಕನ್ ಸಾರ್ ಮಾಡಿದ್ದು.
ಅಲ್ಲ, ನೀವು ಚೂರು ಇಟ್ಕೊಳ್ಳಿ.
ರಾಮಕೃಷ್ಣ ಸ್ಪೆಷಲ್.
ಅಷ್ಟು ತಗೊಳ್ಳಿಕ್ಕೆ ಬರ್ತದೆ ನೋಡು, ಅವ್ರಿಗೆ ಮಾತಾಡ್ಲಿಕ್ಕೆ ಬರೋದು, ಕೈಯೇ ಬರುದು.
ಗೊತ್ತು ಏನು ಕೊಡಲ್ಲ
ಅದ್ರಲ್ಲಿ ಅವರಿಗೆ ಬಿಡೋದು.
ಗೊತ್ತು, ಕೊಡಲ್ಲ ಕೊಡಲ್ಲ.
ಇಲ್ಲಿ ಉಂಟಲ್ಲ ಬೇರೆ.
ನಮ್ದು ಸ್ಪೆಷಲ್.
ಈಗ ಈಗ.
ಅದೇ ಅದೇ.
ಪನ್ನೀರ್ ಎಲ್ಲ ಹಾಕಿ ಪಲಾವ್.
ಅಲ್ಲ, ಒಂದ್ ನಿಮಿಷ.
ಟೀಚರ್ ಬಂದ್ರು, ನಮ್ ಟೀಚರ್ ಬಂದ್ರು.
ಒಂದ್ ನಿಮಿಷ.
ಟೀಚರ್ ಬಂದ್ರು, ಹೇಳಿ ಟೀಚರ್, ಹೇಳಿ ಟೀಚರ್, ಹೇಳಿ ಟೀಚರ್. ಹಾ, ಟೀಚರ್ ಕ್ಲಾಸ್ ತಗೊಳ್ತಾವ್ರೆ ಈಗ.
11 ಗಂಟೆಗೆ ಯಾರು ಹೇಳಿದ್ದು ಹೇಳಿ.
ಟೀಚರ್ ಕ್ಲಾಸ್
11 ಗಂಟೆಗೆ ರಾಮಕೃಷ್ಣ ಹೇಳಿದ್ದು, ನಾನು ಹೇಳಿದ್ದು.
ಬಂದಿದ್ದು 3:30ಗೆ, ಮತ್ ನಾವ್ ಹೇಳಿದಂತ ಹೇಳ್ತಿದ್ದಾರೆ.
ಟೀಚರ್ ಟೀಚರ್.
3:30ಗೆ 3 ಗಂಟೆ ನಾನು ಮತ್ತೆ ಹೇಳಿದೆ ಅಲ್ಲ, ಮಕ್ಕಳೆಲ್ಲ ಕರ್ಕೊಂಡು ಬರ್ತೇವೆ.
3:30 ಬಂದೆವು. ಅದ ನಂತರ ಇವ್ರು ಲೇಟ್ ಮಾಡಿದ್ರು.
ಇಲ್ಲ, ನಾನು ಪುನಃ
ಇದು ಕರೆಕ್ಟ್ ಕಂಡು ಬಂದಿದೆ.
ನಾನು ಹೇಳಿದ್ದಲ್ಲ, ಆ ಕೋಲಲ್ಲಿ ಅವರಿಗೆ ಹೊಡೆಯೋದು.
ಇನ್ನೊಮ್ಮೆ ಮಾಡಿ, ಅದೇ ಸೀನ್ ಕರೆಕ್ಟ್ ಇದೆ. ಇದು ಜೋರು.
ಇದು ಅವ್ರ ಲೆಕ್ಕದಲ್ಲಿ, ಇದು ಅವ್ರ ಲೆಕ್ಕದಲ್ಲಿ, ಫಸ್ಟ್ ನನ್ನ ಲೆಕ್ಕದಲ್ಲಿ.
ಜೋರು ಹೊಡಿತು.
ಅದು ನಮ್ಗೆ ಶಾಲೆಯಲ್ಲಿ ಬೆತ್ತದಲ್ಲಿ ಕೇಳುದು.
ನಿನ್ನೆ ಒಂದು ಸ್ಟೋರಿ ಹೇಳಿದ್ರು ಕಾಮತ್ರು, ಮಕ್ಳ ಹತ್ರ ಕೋಲ್ ತರಿಸಿ ಲಾಸ್ಟಿಗೆ ಅದೇ
ಅಲ್ಲ, ಮಕ್ಕಳಲ್ಲ, ನಮ್ಮಲ್ಲಿ ಹೇಳುದು ಒಳ್ಳೆ ಬೆತ್ತ ತನ್ನಿ ಅಂತೇಳಿ. ನಾವು ಒಳ್ಳೆ ಬೆತ್ತ ಇಲ್ಲಿ ಇಷ್ಟು ಇದು ಬಿಡ್ಲಿಕ್ಕೆ ಉಂಟು ಯಾವುದು, ಸೊ ಅದು ಗಾಳಿ ಬೆತ್ತಕ್ಕೆ ಇಷ್ಟು ಚಿಗುರೆಲ್ಲ ಬಿಟ್ಟು ಸರಿ ತಾಗ್ಲಿ ಅಂತ ಹೇಳಿ. ಮಧ್ಯಾಹ್ನ ನಂತರ ಅದೇ ಬೆತ್ತದಲ್ಲಿ ನಮ್ಗೆ ಪೆಟ್ಟು.
ಅವರಿಗೆ ಪೆಟ್ಟು.
ನಮ್ಗೆ ಆಗ ಗೊತ್ತಾಗುದು ಹೇಗೆ ಇದು ನಮ್ಗೆ ಹೊಡಿಲಿಕ್ಕೆ ಸರಿ ಸಿಗುತ್ತೆ. ನಾವು ಒಳ್ಳೆ ಸೆಲೆಕ್ಟ್ ಮಾಡಿ ತರುದು.
ಅವ್ರು ಕೊಟ್ಟದ್ದು ಕೋಲ್ ಅವರಿಗೆ ಬಿತ್ತು.
ಅದು ಗಾದೆ ಇದೆಲ್ಲ, ಕೋಲ್ ಕೊಟ್ಟು ಓಡಿಸ್ಕೊಳ್ಳೋದು.
ಹೌದು, ಕರೆಕ್ಟ್.
ನಾನು 11:30 ಬರ್ಲಿಕ್ಕೆ ರೆಡಿ ಇದ್ದೇನೆ.
ಸರಿ, ಅದು ಕರೆಕ್ಟ್ ಆಯ್ತು ಅದು.
ಎಲ್ಲ ಅವ್ರದ್ದಾಗಿದ್ದು ಲೇಟ್ ಅವ್ರದ್ದು, ನನಗೆ ಹೊಡಿಲಿಕ್ಕಿಲ್ಲ, ಅವರಿಗೆ ಬೇಕಾದ್ರೆ.
ಅದಕ್ಕೆ ಎರಡು ಬಿಟ್ಟದ್ದು ಅವ್ರಿಗೆ.
ಅದೇ ಕೋಲ್ ಕೊಟ್ಟು ಓಡಿಸ್ಕೊಂಡೆ ಇನ್ನೇನು.
ಅಲ್ಲ, ಇವ್ರು ಹೊರಡಿಸ್ಬೇಕಿತ್ತಲ್ಲ. ಓಯ್, ಇವ್ರು ಹೊರಡಿಸ್ಬೇಕಿತ್ತಲ್ಲ ಟೈಮಿಗೆ.
ಎರಡು ಫ್ಯಾಮಿಲಿ.
ನಾನು ಹೇಳಿದ್ರೆ ಬರ್ತಾರಾ?
ಅಲ್ವಾ?
ಅವ್ರು ಹೋಗಿ ತೋಟದಲ್ಲಿ ಕೂತಿದ್ದಾರೆ.
ಟೈಮಿಗೆ ಹೊರಡಿ.
ಇದು ಇದು ಗಡಿಯಾರ ಉಂಟಲ್ಲ.
ಅವ್ರದ್ದು ನೋಡಿ, ಬೆಳಿಗ್ಗೆ 5 ಗಂಟೆಗೆ, 5 ಗಂಟೆಗೆ ಬೆಳಿಗ್ಗೆ ಎದ್ದು ರಾಮಕೃಷ್ಣನವರು ತೋಟಕ್ಕೆ ಹೋಗಿದ್ದಾರೆ ಅಂತ. ಬರುವಾಗ ಎಷ್ಟು ಗಂಟೆ?
10 ಗಂಟೆ.
10 ಗಂಟೆ. 5 ಗಂಟೆ 500 ಅಡಿಕೆ ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಟೈಮ್ ಸುನಿಲ್ ರೇ, ನಿಮ್ದು ಎಷ್ಟು?
ಅದು ಸುಳ್ಳೆ.
ನನಗೆ 4.
ಅಲ್ಲ, ಅಷ್ಟು ಟೈಮ್ ಆಗಲ್ಲ ನಮ್ಗೆ. 4000, 4,500 ಗಿಡ ಇದೆ.
ಅದು ಗಿಡದ ಹತ್ರ ಹೋಗಿ ಬೇಗ ಬೇಗ ದೊಡ್ಡ ಬೇಗ ಫಲ ಕೊಡು.
ಸುನಿಲ್ರಿಗೆ
ಅವ್ರದೆಲ್ಲ ಲವ್.
ಸುನಿಲ್ರಿಗೆ 4,500 ಗಿಡ ಉಂಟಂತೆ.
ಅವ್ರು ಬರೋದೇ ಇಲ್ವೇ?
ಸುನಿಲ್ರಿಗೆ 45 ಗಂಟೆ ಬೇಕು ನೀರು ಹಾಕ್ಲಿಕ್ಕೆ.
ವಿಷಯ ಹೇಳ್ತೀನಿ ಈಗ.
ಅದು ಹೇಳಿ.
ಸುನಿಲ್ ಅವರಿಗೆ ಎಷ್ಟು 4,500 ಗಿಡ ಇದೆ. ಅವರಿಗೆ ಎಷ್ಟು 4 2 ಗಂಟೆ 3 ಗಂಟೆ ಸಾಕಾಗುತ್ತೆ. ಬಟ್ ನಂದು ವಿಷಯ ಏನಂತಂದ್ರೆ, ನನಗೆ ಸಿಂಗಲ್ ಫೇಸ್ ಇರುದು, ಸಿಂಗಲ್ ಫೇಸ್, ತ್ರೀ ಫೇಸ್ ಅಲ್ಲ.
ಇಲ್ಲಿ ಕೂಡ ಹಾಗೆ ಅಲ್ಲ ರೀ?
ಜಟ್ ಚೇಂಜ್ ಮಾಡು.
ಇಲ್ಲಿ ಕೂಡ ಹಾಗೆ.
ಇಲ್ಲ ಇಲ್ಲ ಇಲ್ಲ.
ಇದು ತ್ರೀ ಫೇಸ್.
ಮರಕ್ಕೆ ಸಿಂಗಲ್.
ಅದು ಇಲ್ಲಿಗಲ್ ಅಲ್ಲ, ಅದು ರೆಕಾರ್ಡ್ ಆಗಿ ನಾಳೆ ಮತ್ತೆ ಯಾರು ಬರ್ಬೋದು ಅಲ್ಲಿ. ಮಾಡ್ಬೋದು, ನಂಗೆ ಗೊತ್ತಿಲ್ಲ.
ಎಷ್ಟು ಹಳೇದಲ್ಲ.
ಹಾಗೆಲ್ಲ ರೀ, ಸಿಂಗಲ್ ಫೇಸ್ ಇದ್ದವರು ಎಂತದ್ದು ಈಗ.
ಇಲ್ಲ, ಅದೆಲ್ಲ ಇಲ್ಲ ಇಲ್ಲ.
ನೀವು ವಿಡಿಯೋದಲ್ಲಿ ಹೇಳಿ ಅವರು.
ಇಲ್ಲ, ಕರೆಂಟ್ನವರೇ ಬಂದಿರ ಮಾಡು.
ನಾವು ದುಡ್ಡು ಕಟ್ಟಿ.
ಇಲ್ಲ, ಕಟ್ ಮಾಡ್ತೇವೆ ಅಂತ ಹೇಳಿ.
ಕಟ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದು
ಕೆಲವರು ನಂದೆಲ್ಲ ಕಟ್ ಮಾಡಿ ಆಯ್ತಾ?
ಕೈ ಹಾಕಿ ಹೆಗಲ ಮೇಲೆ, ಹೆದರಿಕೆ.
ಕರಾಟೆ ರಾಮಕೃಷ್ಣ ಮಿಸೆಸ್ ಕರಾಟೆ ಕಾವ್ಯ.
ಅಲ್ಲ, ನೀವು ಬೈಕಲ್ಲಿ ಅಷ್ಟು ಗಟ್ಟಿ ಇಟ್ಕೊಳ್ತೀರಲ್ಲ ಹಿಂದೆ ಕುತ್ಕೊಂಡು, ನೀವು ಬೀಳ್ತೀರಂತ ಇಟ್ಕೊಳ್ಳೋದಾ, ಅವ್ರು ಬೀಳ್ತಾರಂತ ಇಟ್ಕೊಳ್ಳೋದಾ?
ನಾನ್ ಬೀಳ್ತೇನೆ ಅಂತ.
ಹಾ, ಹಾಗೆ ಅಷ್ಟು ಗಟ್ಟಿ ಇಟ್ಕೊಂಡಿರ್ತಾರ ಅವರು, ರೋಮಿಯೋ ಜೂಲಿಯಟ್.
ಬೈಕಲ್ಲಿ ಕೂರುದೇ ಇಲ್ಲ.
ಯಾರು?
ಅದು ಎಂತ ಗೊತ್ತುಂಟಾ, ಬ್ಯಾಕ್ ಸೈಡ್ ಸಪೋರ್ಟ್.
ಮುಖ ತೋರಿಸಿ.
ನಮ್ದು ಜಾವಕ್ಕೆ ಬ್ಯಾಕ್ ಸೈಡ್ ಸಪೋರ್ಟ್ ಇಲ್ಲಲ್ಲ, ಹಾಗೆ ನಾನು ಇವ್ರನ್ನ ಗಟ್ಟಿ ಇಟ್ಕೊಳ್ಳಿ ಎಲ್ಲ ಬಿದ್ರೆ. ಲಾಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಎಂತ ಮಾಡಿದ್ರು, ಬುಲೆಟ್ ಅಲ್ಲಿ ಒಂದ್ಸಲಿ ನನ್ನ ಮಗಂದು ಪೇರೆಂಟ್ಸ್ ಮೀಟಿಂಗ್ ಹೋದ್ದು, ಹೋಗಿ ಮುಗಿಸ್ಕೊಂಡ್ ಬರ್ಬೇಕಾರೆ ನಾನ್ ಕೂತಿದ್ದೇನಂತ ಸೀದಾ ಸ್ಟಾರ್ಟ್ ಮಾಡಿ ಹೋದದ್ದೆ. ಜನ ಹಿಂದೆ ನಾನ್ ಕೂತಿಲ್ಲ, ನಾನ್ ಕರಿತಾ ಇದ್ದೆ, ರೀ ರೀ ರೀ, ಇಲ್ಲ ಹೋದದ್ದೆ. ಮತ್ತೆ ಎಲ್ಲಿ ಅರ್ಧ ದಾರಿಗೆ ಹೋಗಿ ನೋಡಿ ಕಾವ್ಯ ಇಲ್ಲ, ಮತ್ತೆ ವಾಪಸ್ ಬಂದದ್ದು.
ರಾಮಕೃಷ್ಣ ಅವ್ರು ಎಡ್ವರ್ಟ್ ಮಾಡೋದ್ರ ನಂಬರ್ 1 ಅಂತ. ಎಡ್ವರ್ಟ್ ರಾಮಕೃಷ್ಣ.
ನಮ್ಮ
ಇವರಿಗೆ ಭಾರಿ ಕೆಮ್ಮು ಇವರಿಗೆ.
ಬೇಡ, ಇಲ್ಲಿ
ಕೆಮ್ಮಿ ನೋಡೋಣ ಈಗ.
ಮುಕ್ಕಲ್ಲಕ್ಕಿನಿ.
ಅಲ್ಲಿ ಮತ್ತೆ ಹೋಗಿ
ಅಲ್ಲ, ಎರ್ಮೈ ಫಾಲ್ಸ್ ಹೋಗು, ಎರ್ಮೈ.
ಅವತ್ತು ನಮ್ಮ ಜೊತೆ ಇವನು
ಎರ್ಮೆ ನಾವು ಮೊನ್ನೆ ಹೋಗಿದ್ದು.
ಹೌದಾ? ಪುನಃ ಹೋಗು ವಿಡಿಯೋಕ್ಕೆ.
ಎಲ್ಲ ನೀವು ಕಲ್ಲೆಲ್ಲ ಕೊಟ್ಟು ಮಂಗ ಮಾಡೋದು ಬೇಡ ನಂಗೆ, ನಾನು ಹಾಕ್ತೀನಿ.
ಗೌತಮ್ ಬಂದು ಬಾರಿ ಕಷ್ಟ ಆಗಿದೆ.
ಆಗ್ಲೇ ಇಲ್ಲ.
ಏನು ಪೋಸ್ಟ್ ಅಂತ ಹೇಳಿ.
ಹೌದು.
ಕಲ್ಲು ಕೊಟ್ಟರೆ ನಂಗೆ ಮಂಗ ಮಾಡ್ತಿದ್ದಾರೆ, ವಿಡ ಹಾಕ್ಬೇಡಿ ಅಂತ.
ಮಂಗಮಾಳಿಗೆ ಬಾಲ ಅಲ್ಲ, ಇವಳಿಗೆ ಮಂಗಮಾಳಿಗೆ ಬಾಲ ಇದೆ.
ಮಾಡ್ತಾರ ಅವರು. ಬಾಲ ಕೊಡ್ತಾರ ಅವರು ಬಿಟ್ರೆ.
ಮಂಗ ಮಾಡೋದಲ್ಲ, ಕಲ್ಲು ಹೊಡಿ. ಇವಳಿಗೆ ಮಂಗ ಮಾಡೋದಲ್ಲ, ಕಲ್ಲು ಟಂಕ್ ಅಂತ.
ನಾನು ನೀವು ಹಾಕುವಾಗ ನಾವೇನ್ ಕಡಲೆ ಬುರಿ ತಿಂತಿರ್ತೀವ?
ಕಲ್ಲು ಅಲ್ಲ, ನೀನು ವಿಡಿಯೋ ಮಾಡ್ತೀವಿ, ಕಲ್ಲು ಆಮೇಲೆ ಬಿದ್ದಾದ್ಮೇಲೆ ಕೊಯ್ಯೋ ಅಂತ ಬಿಡ್ಬೇಕು.
ಕರಾಟೆ ನೀವು ಕಲ್ತಿರ್ಬೋದು, ನಾವು ಕಲ್ತಿದೀವಿ.
ಆಯ್ತು, ಯಾಕೆ ಹಿಂದೆ ಕರೆಕ್ಟ್ ಇದ್ದಾರೆ ಅಂತೇಳಿ, ಶಾಮ್ ಇದ್ದಾರೆ ಅಂತೇಳಿ.
ಮತ್ತೆ
ರಾಮಕೃಷ್ಣ ಸರ್ ಬಂದಿದ್ರು.
ಅವರನ್ನ ಒಂದು ಹೊರಡಿಸ್ಬೇಕಂದ್ರೆ ಸಾಕಾಯ್ತು, ಬರೀ ಉದಾಸೀನ ಆಯ್ತಾ.
ಕಷ್ಟ.
ನಿಧಾನ ಅಲ್ಲ ಅದು, ಈಗ ಫುಲ್ ಅದು.
ಬಡ್ಡ ಅಂತ ಹೇಳ್ತಿದ್ದಾರೆ ನೋಡಿ ಇವ್ರಿಗೆ.
ಬರೋ ಹತ್ರ ಹತ್ರ ಮಳೆ ಬರುವ ಟೈಮ್ ಮೇಲೆ ರೆಡಿ ಆಗಿರುತ್ತೆ. ಇಲ್ಲಿ ಕಾಲ್ ಕೊಡ್ಬೇಕಲ್ಲ, ಅಲ್ಲಿ ಇದಾಗುತ್ತೆ.
ಹೆಂಡತಿ ಮೇಲೆ ಎಷ್ಟು ಲವ್ ಉಂಟು. ಬನ್ನಿ ಬನ್ನಿ, ಅವರಲ್ಲೇ ಇದ್ದಾರೆ. ನೀರ್ನಾಯಿ ಉಂಟು.
ಎಲ್ಲಿ? ಹೌದಾ?
ಹಾ, ಬೆಳಿಗ್ಗೆ ಟೈಮ್ ಒಮ್ಮೊಮ್ಮೆ ಬೇಗ ಬರುವಾಗ ಸಿಗ್ತದೆ.
ಅದೆಂತ ಮಾಡ್ತದೆ?
ಏನಿಲ್ಲ, ಓಡ್ತದೆ. ಅಲ್ಲಿ ಮುಳ್ಳು.
ಹಾ, ಕೂಡಲೇ ಈ ಮುಳ್ಳು ಅದು ಹಿಡಿತದೆ ಮುಳ್ಳು.
ತೋಟದ ವೀಕ್ಷಣೆ, ನದಿ ವೀಕ್ಷಣೆ ಎಲ್ಲ ಆಯ್ತು.
ತೋಟ ತೋರಿಸಿ.
ತೋಟ ಎಲ್ಲ ತೋರಿಸ್ದೆ.
ಬಹಳ ಚಂದ ಉಂಟು, ಚಂದ ಮೇಂಟೈನ್ ಮಾಡಿದ್ದಾರೆ ತೋಟ. ಸಣ್ಣ ಸಣ್ಣ ಗಿಡ ಎಕ್ಸ್ಟ್ರಾ ಹಾಕಿದ್ದಾರೆ.
ಎಷ್ಟು ಒಂದು ಹತ್ತೆ ಎಷ್ಟಿದೆ ಎಕರೆ?
9 ಎಕರೆ.
9 ಎಕರೆ, 10 ಎಕರೆ ಇದೆ ಅಂತೆ.
9 ಎಕರೆ.
ಅಡಿಕೆ 9 ಎಕರೆ.
ಹಾ.
ಮತ್ತೆ ಎಕ್ಸ್ಟ್ರಾ ಸ್ವಲ್ಪ.
ಎಷ್ಟು?
200. ಹಿಡಿದು ತುಂಬೆ ಮದ್ದಿದ್ದು ಗಿಡ.
ತುಂಬೆ.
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 ತುಂಬೆ ಗಿಡ ಅಂತ ಹೇಳ್ತಾರಲ್ಲ, ಗಂಟ್ಲು ನೋವಿಗೆ ಎಲ್ಲ ಅಣ್ಣ, ಗಂಟ್ಲು ನೋವಿಗೆ ಸ್ವಲ್ಪ ಸುಣ್ಣ ಹಾಕಿ.
ನನ್ನ ಮಗನಿಗೆ ಅದೆಂತ ಗಂಟ್ಲು
ನೋವಿಗೆ.
ಹೌದಾ?
ಅದ್ರದ್ದು ಎಲೆ.
ಭಯಂಕರ ಉತ್ಸವದಲ್ಲಿ.
ಬದನೆ ಕೊಟ್ಟು ಕುದುರೆ ಅಂತ ನಾನು.
ನೋಡಿ ಅಲ್ಲಿ ಉಂಟು ಕೆಲವು.
ಕುದಾನೆ ಅಂತ ತುಳುವಲ್ಲಿ ಮತ್ತೊಂದು ಹೆಸರು ಎಂತ?
ಕಲ್ಯಾಟ.
ಕಲ್ಲೇಟ.
ಅದನ್ನು ಗುದ್ದಿ ಪಲ್ಯ ಮಾಡ್ಲಿಕ್ಕೆ.
ಪಲ್ಯ ಸೂಪರ್ ಆಗಿ.
ತುಂಬ ಅಡಿಕೆ ಬಿದ್ದಿದೆ, ಸೈಜ್ ನೋಡಿ.
ದೃಷ್ಟಿ ಆಗ್ಬೇಡಿ ಮತ್ತೆ ಯಾರು ಅಲ್ವಾ?
ತೆಗ್ದ್ರೆ ಆಯ್ತು ಈಗ.
ಅದು ಮನುಷ್ಯರಿಗೆ, ಮರಗಳಿಗೆ.
ದೃಷ್ಟಿ ಹಾಕಿದ್ರೆ ಕಾವ್ಯಂಗೆ ಎರಡು ಬಿಡೋದು.
ಎಲ್ಲಿಂದ ಹೋಗ್ತಾರೆ ಈಗ ಇವ್ರು ಬೇರೆ.
ಎಂತ ಹೇಳಿ?
7-8 ತಿಂಗಳ ಹಿಂದೆ.
ಆನೆ ಆನೆ ಬಂದಿತ್ತಂತೆ ಇಲ್ಲಿ.
ಆನೆ ಬಂದಿತ್ತು.
ಇವ್ರು ರಾಮಕೃಷ್ಣ ಅವ್ರು ಕರಿಬೇಕಾ ಬೇಡ? ನೋಡ್ಬಿಟ್ಟು about turn ಅಂತ ಹೋಗ್ತಿತ್ತು.
ಇವರೆಲ್ಲ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಈಗ ಈಗ ಅಂತ ಅದು ಅಲ್ಲಿಂದ ಗೀಳು ಇಟ್ಕೊಂಡು ಈಚೆ ಬಂತ, ಅಲ್ಲೊಂದು 10 ಜನ ಇದ್ರು ಎಲ್ಲ ತಿರುಗಿ ಕೂಡ ನೋಡದೆ ಮನೆಗೆ ಸೀದಾ ಎಲ್ರು.
ಯಾರು ವಿಡಿಯೋ ಮಾಡ್ತಿದ್ದು, ಇವರಾ?
ಹಾ, ಇವಳೆ.
ಈಗ ಓಡ್ತಾರೆ ನೋಡಿ, ಮುಖಾನೇ ತೋರ್ಸಲ್ಲ ಈ ಕಡೆ.
ಇಲ್ಲಿದಲ್ಲ ಕಪ್ಪಾನೆ ಅದಕ್ಕೆ.
ಅದಕ್ಕೆ ಅಷ್ಟೇ ಹೆದರಿಕೆ ಅವರಿಗೆ ಈಗಿದ್ದಕ್ಕೇನೆ.
ಯಾರಿಗೆ?
ರಾಮಕೃಷ್ಣ ಅವರಿಗೆ, ಅವರ ಗಡ್ಡೆ ಬಿಟ್ಟಿದಾರಲ್ಲ ಅವರಿಗೆ, ಗಡ್ಡಧಾರಿ ಅವರಿಗೆ. ಈಗ
ಕೃಷಿ ಮಾಡುವಾಗ ಮೀಸೆ ಕೆಳಗೆ ಇಳಿತು. ಬೆಂಗಳೂರು ಇರುವಾಗ ಮೇಲೆ ಇತ್ತು, ಕೃಷಿ ಮಾಡುವಾಗ ಮೀಸೆ ಇಳೀತು.
ಕೆಳಗಿದೆ.
ಈಗ ಕೃಷಿ ಮಾಡೋದಲ್ಲ, ಹಾಗೆ ಗಡ್ಡ ಬಿಟ್ಟದ್ದು. ಆಗ ಬ್ಯಾಂಗ್ಳೂರಲ್ಲಿ ಇರೋದಲ್ಲ, ಆಗ ಡ್ಯಾನು.
ಅದೇ ಹೆಂಡತಿ ಕಿರಿಕಿರಿಗೆ ಗಡ್ಡ ಬಿಟ್ಟಿದ್ದು.
ರಾಮಕೃಷ್ಣ ಅವರೆಲ್ಲ ಇದೆಲ್ಲ ಕೇಳುದು, ಎಷ್ಟು ಟೈಮ್ ಆಯ್ತು ಗಿಡಕ್ಕೆ, ಇಷ್ಟು ದೊಡ್ಡದನ್ನು ಎಷ್ಟು ವರ್ಷ ಅವರು ಆಲೋಚನೆ ಮಾಡ್ತಾರೆ, ನನ್ನ ಗಿಡ ಯಾವಾಗ ಹೀಗೆ ಆಗ್ತದೆ, ಯಾವಾಗೊಮ್ಮೆ ಬೆಂಗಳೂರಿಗೆ ನಾನು ಹೋಗುದು, ಯಾಕೆ ಇದು ಮಾಡಿದೆ? ಅವ್ರು ಹೇಳುದಿಲ್ಲ, ಆದ್ರೆ ಅವರ ಮನಸ್ಸಲ್ಲಿ ನಾನು ಹೇಳ್ತಾ ಇದ್ದೇನೆ.
ಗೊತ್ತಾಗ್ತದೆ, ಹೌದೌದು.
ಇಂದು ಬರ್ತಿತ್ತಣ್ಣ ಎಂಕ್ ಏನು ಬೆಂಗಳೂರು ಆರಾಮ ಮಾಡಿ ಇತ್ತೆ.
ಎಕ್ಸ್ಪ್ಲೇನ್ ಮಾಡೋರೆಲ್ಲ ಹೋದ್ರು.
ರಾಮಕೃಷ್ಣ, ಇಲ್ಲಿ ಗುಜ್ಜಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂತೆ.
ಹಾ, ಬನ್ನಿ, ಸೀದಾ ಹೋಗುದಲ್ಲ.
ಗುಜ್ಜೆ ಗುಜ್ಜೆ.
ಗುಜ್ಜೆ ಸಾಂಬಾರ್ ಮಾಡಿ ತಿನ್ನೋದು ಮತ್ತೆ ಎಂತ?
ಕಾಮತ್ ಅವರು ಅಡಿಕೆ ಸುಲಿಯೋದನ್ನ
ಇದು ನೋಡಿದಷ್ಟು ಸುಲಭ ಇಲ್ಲ.
ಅಲ್ಲ, ನಾನು ಸುಲಿದಿದ್ದೇನೆ ಯಾವಾಗ ಸಣ್ಣ ಇರುವಾಗ.
ನಾನು ಜೀವಮಾನದಲ್ಲಿ ಸುಲಿಲಿಲ್ಲ.
ನಾನು ಸುಲಿದಿದ್ದೇನೆ. ನನ್ನ ಫ್ರೆಂಡ್ ಮನೆ ದೇವಿಕಾ ಅಂತ ಇದ್ದಾರೆ, ಅವ್ರ ಮನೆ ಹೋದಾಗ.
ನಾನು ಒಂದು ಸುಲಿಯುವಾಗ ಯಾರು 1 ಕೆಜಿ ಸುಲಿತಾರೆ ಅಂತ ಹೇಳಿ.
ಈ ಮಕ್ಕಳು ಭಾನುವಾರ ಒಂದು ಸಾಧಾರಣ 40-50 ಕೆಜಿ ತೆಗಿತಾರೆ.
ಹೌದಾ?
ಮೂರು ಮಕ್ಕಳು, ಇವನು, ಅವನು, ಇವನು, ಭಾನುವಾರ ದಿವಸ.
ಅಲ್ಲ, ನಂಗೆ ಅಭ್ಯಾಸ ಇದೆ, ಈಗ ಮರ್ತೋಗಿದೆ ಅಷ್ಟೇ. ರಜೆಗೆ ನಾವು ಹೋಗ್ತಾ ಇದ್ವಿ.
ನಾನು ಬಾವಲಿ ಸುಲಿದಾಗ ಸುಲಿದೆ ಅಷ್ಟೇ. ಬಾವಲಿ ಸುಲಿದಾಗ.
ನೋಡಿ, ಒಮ್ಮೆ ಆಫ್ ಮಾಡಿ ಹೇಳ್ತೀನಿ. ನೋಡಿ, ಎರಡೇ.
ನಾನು ಇದು ಹಸಿ ಸುಲಿತಾ ಇದ್ದೆ.
ಹಸಿ ತೀರ್ಥಹಳ್ಳಿ ಹಸಿ ಎಲ್ಲ ಅದು ಇದು ಹಸಿ.
ನಮ್ಮ
ಅದು ಬೇಯಿಸೋದು, ಇದು
ಅಡಿಕೆ ಸುಲಿ.
ಓ, ಕಾಮತ್ತರ ಒಂದು ಅಡಿಕೆ ಸುಳಿದ್ರು. ಮೂರನೇ ಅಡಿಕೆಯನ್ನು ಟ್ರೈ ಮಾಡ್ತಾ ಇದ್ದಾರೆ.
ನಾನು ಸುಲಿದಿದ್ದೇನೆ ಆಯ್ತಾ. ನಮ್ಮ ಸೈಡಲ್ಲಿ ಅದು ಹಸಿ ಅಡಿಕೆ ಸುಲಿಯೋದು. ಇಲ್ಲಿ ಎಲ್ಲ ಒಣ ಅಡಿಕೆ.
ಒಣ ಅಡಿಕೆ ಸುಳಿಯೋದು.
ಈಗ ಸುಲಿಬೋದು, ಕುತ್ಕೊಳ್ಳಿಗೆ ಸ್ವಲ್ಪ ಕಷ್ಟ.
ಕಷ್ಟ ಆಗ್ತದೆ ಹಾಗೆ.
Pant tight.
ಹುಣಸೆ ಹುಳಿ ಜ್ಯೂಸ್ ಮಾಡಿ ಕೊಟ್ಟರು ಸುನಿಲ್ ಅವರು.
ಅದು ಇಲ್ಲಿ ಗಿಡದಲ್ಲಿ ಆದ ಹುಣಸೆ ಹುಳಿ ಅಂತ ಫ್ರೆಶ್, ಅದನ್ನು ನ್ಯಾಚುರಲ್ ಆಗಿ ಮನೆಯಲ್ಲೇ ತಯಾರಿಸಿ ಕೊಟ್ಟಿದ್ದಾರೆ.
ಸ್ವಲ್ಪ ಹನಿ ಎಲ್ಲ
ನೋಡಿ, ಹನಿ ಎಲ್ಲ ಸೇರಿಸಿ ಬಹಳ ಒಳ್ಳೇದಂತ ಅದು. ಈಗ ಬಿಸಿಗೆ ಹಿಡ್ಕೊಳ್ಳಿ, ಎಲ್ಲ ಹಿಡ್ಕೊಳ್ಳಿ. ಇಲ್ಲಿ, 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 ಇಲ್ಲಿ.
ನೋಡಿ.
Cheers.
Chase.
Cheers.
ಎಂಚಾತನ ಗೊತ್ತಿಜ್ಜಿ.
ಹಾ, ಸೂಪರ್. ಪಿತ್ತ ಎಲ್ಲ ಇದರಲ್ಲಿ.
ಹಾ, ಪಿತ್ತಕ್ಕೆ ಒಳ್ಳೇದು.
ಪಿತ್ತಕ್ಕೆ ಭಾರಿ ಒಳ್ಳೇದಂತೆ. ಪಿತ್ತ ಎಲ್ಲ ಉಪಶಮನ ಆಗ್ತದೆ, ಬಹಳ ಒಳ್ಳೆ.
ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿದೆ.
ನೀ ಅದು ಮಾತಾಡು. ಜೀಪಲ್ಲಿ ಇಡು. ನೀ ಇಲ್ಲಿ ಹೋಗಿ, ನೀ ಅಮ್ಮ ಅಲ್ಲಿ ಹೋಗು. ನೀ ಕಾವ್ಯ ಈ ಕಡೆ ಬಾ.
ಬಾಬೆ ಬಾ.
ನಾನು ಒಳಗೆ ಹೋಗ್ತೇನೆ, ಹೋಗುದಿಲ್ಲ.
ಬಾಗ್ಲಾಕು ಬಾಬೆ ಬಾ.
ಎಂತ ಕಷ್ಟದ.
ಸುನಿಲ್ ರವರ ಬಹಳ ಬುದ್ಧಿಯ ಗಿಣಿ.
ಬಾ.
ಗಿಣಿರಾಮ.
ಬಾಬೆ ಬಾ. ಬಾಬೆ ಜನ ನೋಡಿ ಅಂತ. ಬಾಬೆ ಬೆಲೆ ಡೋರ್ ಓಪನ್ ಮಲ್ಪ್ಲೆ.
ಬಾಬೆ.
ಬಾಬೆ.
ಬಾಬೆ ಎಂಕುದ ಚೋಡ್ಚಿ.
ಬಾಬೆ ಬಾ.
ಬಾಬೆ.
ಇಲ್ಲ, ಅದು observe.
ಬಾಬೆ.
ಸೂಪರ್.
ಬಾಬೆ ಪೋಲೆ ಹಾಕ್ಲತ್ತಾರೆ.
ಎಂಕಪ್ಪ ನೋಡ್ಸಿ ಮಾರ್ರೆ ಅನ್ನ ತಲೆ ಬಿಡು.
ಏನ್ ಹೆಲ್ಮೆಟ್ ಬಾಡು.
ಏನ್ ಮಾಡಲ್ಲ.
ನೀವು ಹೆಲ್ಮೆಟ್ ಹಾಕಿ ಇದನ್ನೇ.
ತಲೆಗೆ ಬಂದೆ, ತಲೆಗೆ ಬಂದು.
ಅದು ಜಾರುತ್ತೆ ಹೆಲ್ಮೆಟ್.
ನೀವು ಹೆಲ್ಮೆಟ್ ಹಾಕ್ಬೇಕಂತ ಇಲ್ಲ, ಇದನ್ನ ಕೂರ್ಸ್ಕೊಂಡು ಹೋದ್ರೆ ಆಯ್ತು.
ಬಾಬೆ ಪೋಲೆ.
ಪೊಲೀಸ್ನವರು ಸುನಿಲ್ಗೆ ಹಿಡಿಯುದಿಲ್ಲ, ಹೆಲ್ಮೆಟ್ ಹಾಕಿದ್ದಾರೆ.
ಕೊಟ್ಟಲ್ಲ.
ನಮ್ಗೆ ಅದೇ ಕಚ್ಚಿ ಕಚ್ಚಿ ಇಡ್ತಾರೆ.
ನಮ್ಗೆ ಕಚ್ಚ ಸರಿಯಾಗಿ.
ಹೌದಾ?
ಅದು ಅದಕ್ಕೆ ತಾಯಿ ಅಂತ ಆಗುತ್ತೆ ಅದು. ಓಕೆ.
ಖುಷಿ ಆಗ್ತದೆ ಅದನ್ನು ನೋಡುದು.
ಇವರಿಗೆ ಪ್ರಾಣಿ ಅದು ಪಕ್ಷಿ ಎಲ್ಲ ಭಾರಿ ಇಷ್ಟ. ತಗೊಳ್ಳಿ ತಗೊಳ್ಳಿ.
ನನಗೆ ಭಯ ಆಗುತ್ತೆ, ನನ್ನ ಪರಿಚಯ ಇಲ್ಲ ಅಲ್ಲ, ಅದಕ್ಕೆ ಪರಿಚಯ ಇದ್ರೆ ಆದ್ರೆ ಏನ್ ಮಾಡುದಿಲ್ಲ.
ಬೇರೆಯವ್ರಿಗೆ ಹೋಗಲ್ಲ.
ಅಲ್ಲ, ಹೋಗ್ತದೆ, ಆದ್ರೆ ಪಪ್ಪಿ ಎಲ್ಲ ಕೊಡುದಿಲ್ಲ, ಕಚ್ಚದೆ.
ಕಷ್ಟದ.
ಬಾಬಲಪ್ಪ.
ಪಾಪಚ್ಚಿ ಪಾಪಚ್ಚಿ.
ಕಚ್ಚಿ ಕಚ್ಚಿ ಬಾಬೆ.
ಎದುರುದಂತಕ್ಕೆ ಅದು ಇರುವುದು ನಿಮ್ಮ ಮೇಲೆ.
ಅದು ಎಷ್ಟು ಚಿಕ್ಕ ಮರಿ ಸಿಕ್ಕಿದ್ದಂದ್ರೆ ಕಣ್ಣು ಬಿಟ್ಟಿರ್ಲಿಲ್ಲ.
ಬಾಬೆ ಬಾಬೆಗೆ ಕಚ್ಚು.
ಕೊಡಕೊಂಡು.
ಕಚ್ಚಲ್ಲ ಬಾಬೆ, ಕಚ್ಚಲ್ಲ.
ಬಾಬೆಗೆ ಕಚ್ಚು.
ಕಚ್ಚಲ್ಲ.
ಕಾವ್ಯ ಕಾವ್ಯ.
ಕಾವ್ಯ.
ಕಾವ್ಯ ಕಾವ್ಯ.
ಕಾವ್ಯ.
ಕಿವಿಗೆ ಕಚ್ಚು.
ಕಾವ್ಯ.
ಬೇಡ ಬೇಡ, ನನ್ನ ಹತ್ರ ಬೇಡ, ನನಗೆ ಹೆದರಿಕೆ. ಬೇಡ ಬೇಡ ನನಗೆ. ಏ, ಬೇಡ ಬರ್ರಿ.
ವಿಡಿಯೋ ಮಾಡಿದ್ರೆ ಅವರದ್ದು ವಿಡಿಯೋ ಮಾಡಿ ಎದುರದನ್ನು ಪ್ಲೀಸ್, ಎದುರದನ್ನು ವಿಡಿಯೋ ಮಾಡಿ ಅವರದ್ದು. ನನ್ಗೆ ಅವರು ನೀವು.
ಇಲ್ಲ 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 ಇಲ್ಲ. ಇಲ್ಲ ಅಕ್ಕ.
ಎಂತ?
ನನ್ನ ಹಂಗ ಆಗಲ್ಲ, ನಂಗೆ ಹೆದರಿಕೆ ಜಾಸ್ತಿ.
ಟೈಮ್ 7 ಗಂಟೆ ಆಗ್ತಾ ಬಂತು. ಸುನೀಲ್ರಿಗೆ ಬಾಯ್ ಬಾಯ್ ಹೇಳ್ತಾ ಇನ್ನೊಮ್ಮೆ ಬರ್ತೇವೆ ಸ್ವಲ್ಪ ಬೇಗ. ಅದೇ ಮಿಸಸ್ ಸುನೀಲ್ ಸಹ ಇದ್ದಾರೆ. ಹಾಂ, ಕೈ ಯಾಕೆ ಅಡ್ಡ ಇಡ್ತಿದ್ರಿ? ಹಾಂ, ಬರುದಾ? ಬಾಯ್ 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 ಬಾಯ್. ನೀನು ಮುಂದೆ ಹೋಗು, ಹೋಗಲಿ ಹೋಗಲಿ. Night off road. ಈ ದೊಡ್ಡ ಅಪ್ಪು ಉಂಟು, ಶೈನ್ ಹೇಗೆ ಹೋಗ್ತಾಳೆ ಗೊತ್ತಿಲ್ಲ, ಜಾಗ್ರತೆಯಲ್ಲಿ ಹೋಗಬೇಕು. ಹೋಗಲಿ ಹೋಗಲಿ ಹೋಗಲಿ, ಕಲ್ಲೇನಿಲ್ಲ, ಆರಾಮದಲ್ಲಿ ಹೋಗ್ಬೋದು. ಫಸ್ಟಲ್ಲೇ ಹೋಗಬೇಕಾದ್ರೆ. ಇಂಥ ಆಫ್ ರೋಡೆಲ್ಲ ಮಾಡಿದರೆ ದೊಡ್ಡ ದೊಡ್ಡ ಆಫ್ ರೋಡ್ ಮಾಡಲಿಕ್ಕೆ ಆಗೋದು. ಇದು ಆರಾಮ್ಸೆ ಹೋಗ್ಬೋದು. ಹೋಗು ಹೋಗು, ಒಂದೇ ಇದರಲ್ಲಿ ಹೋಗಲಿ. ಅಲ್ಲಿ ಎಲ್ಲಿ ಸ್ಲೋ ಮಾಡಬೇಡ, ಹೋಗ್ತದೆ. ಹೋಗಲಿ. ಹಾಂ, ಸಾಕು ಸಾಕು. ಹಾಂ, ಸೂಪರ್. ಎಸ್, ಇನ್ನು ಒಂದು ಅಪ್ಪ ಇರಬೇಕು. ಹಾಂ, ಮಿಡ್ಲಲ್ಲಿ ಹೋಗು, ಸೈಡ್ ಹೋಗಬೇಡ.
ಸೂಪರ್ ಆಫ್ ರೋಡ್ ಇದು. ಸಾಧಾರಣ ಒಂದು ಹಾಂ ಜೈ ಹೋಗಲಿ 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 ಹೋಗಲಿ. ಇದೊಂದು ಪ್ರಾಕ್ಟೀಸ್ ಮಾಡಿದಾಗ ಆಯಿತು. ಫುಲ್ ಕತ್ತಲಾಗಿದೆ. ಹೇಗಾಯಿತು ಅಪ್ಪ ಹತ್ತಿಸ್ಲಿಕ್ಕೆ?
ಹಾಗೇನಿಲ್ಲ, ನನಗೆ ಮೊನ್ನೆ ಪರವಾಗಿಲ್ಲ, ನಂಗೆ ಹತ್ತಿಸ್ಬೋದಂತ ಅನ್ನಿಸ್ತು.
ಮತ್ತೆ ಮತ್ತೆ ನಿಂತದ್ದೇನು ಯಾವಾಗ ಮೊನ್ನೆ?
ಅಲ್ಲ, ನನಗೆ ಅಷ್ಟು ಹೆದರಿಕೆ ಆಗ್ಲಿಲ್ಲ.
ಹ್ಞೂ.
ಮೊನ್ನೆ ಅಂದ್ರೆ ಯಾವಾಗ ಹೇಳುದು? ಜೊತೆಗ?
ಹೌದು.
ಅದೇ ಅಲ್ಲಿ ಆಗ್ತಿತ್ತಲ್ಲ, ಫಸ್ಟ್ ಅಲ್ಲ.
ಅದೆಲ್ಲ ನೋಡಬಾರ್ದು, ಆಗ ಸೀದಾ ಹೋಗುದೆ. ಹಾಗೆ ಹಾಗೆ ಮ್ಯಾಕ್ಸ್ 100ಲ್ಲಿ ಮೈಂದಪ್ಪಣ್ಣ ಹೋಗಲಿಲ್ವ? ಅದು ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಅಲ್ಲ. ರಾಮಕೃಷ್ಣನವರು ಎದುರುಗಡೆ ಹೋದರು. ಇವತ್ತು ತುಂಬ ಗಮ್ಮತ್ತಾಯಿತು, ತುಂಬ ನೆಗಡಿ ನೆಗಡಿ ಸಾಕಾಯಿತು. ನಾವು ಬಂದ ಸ್ವಲ್ಪ ಲೇಟ್ ಆಯಿತು, ಬಂದದ್ದೇ ಲೇಟ್. ತೊಂದರೆ ಇಲ್ಲ, ಅದು ಸಹ ಖುಷಿ ಆಯಿತು. ಹೌದು, ಹಳ್ಳಿ
ಪ್ಲಾನ್ ಮಾಡ್ಬೇಕು, ಇಲ್ಲ ಅವರಿಗೆ ಸಡನ್ ಬಂದ್ರೆ ಎಂತ ಮಾಡ್ಬೇಕು?
ಅಲ್ಲ, ನಮಗೆ ಎಂತ ಬೇಡ, ನಮಗೆ ಗಮ್ಮತ್ತಿಗೆ ನಾವು ಹೋಗೋದು ಅಷ್ಟೇ. ನಮಗೆ ಎಂತ ಎಕ್ಸ್ಪೆಕ್ಟ್ ಇಟ್ಟು ನಾವು ಹೋಗೋದಿಲ್ಲ. ನಮಗೆ ಒಂದು ಗಮ್ಮತ್ತಾಗಬೇಕಷ್ಟೇ. ಗಮ್ಮತ್ತಾಗಬೇಕು, ಕೂಡಲೇ ವಾಪಸ್ ಬರಬೇಕು. ಪ್ಲ್ಯಾನ್ ಮಾಡಿ ಹೋಗಿದ್ರೆ ಇಡೀ ದಿವಸ ಅಲ್ಲಿ ಇರಬೇಕು, ಅಥವಾ ಬೇಗ ಸಾಯಂಕಾಲ ಹೋಗಿ ಆ ದಿವಸ ನೈಟ್ ಔಟ್ ಮಾಡಬೇಕು. ಹಾಗಿದ್ರೆ ನದಿ ಹತ್ತಿರ ಎಲ್ಲ ಕ್ಯಾಂಪಿಂಗ್ ಎಲ್ಲ ಮಾಡಿ ಅದಕ್ಕೆ ಪ್ಲ್ಯಾನ್ ಮಾಡಬೇಕು. ಯಾಕಂತ ಹೇಳಿದರೆ ಸ್ವಲ್ಪ ಕಟ್ಟಿಗೆ ಬೇಕಾದ ಸಾಮಾನುಗಳೆಲ್ಲ ತಗೊಂಡು ಹೋಗಬೇಕು. ಹಾಗೆ ನೈಟ್ ಮಾಡಲಿಲ್ಲ ಫಸ್ಟ್ ಟೈಮ್. ಮೊನ್ನೆ ಮಸ್ತಕಾಭಿಷೇಕದಿಂದ ಬರುವಾಗ, ಮಸ್ತಕಾಭಿಷೇಕಕ್ಕೆ ಹೋಗಿ ಬರುವಾಗ ಲಾಗ್ ಮಾಡಲಿಲ್ಲ ನಾವು. ಹೌದು, ಅಲ್ಲಿಂದ ಕೂಡಲೇ ವಾಪಸ್ ಬಂದ್ವಿ, ಲೇಟ್ ಆಗ್ತದೆ ಅಂತೇಳಿ. ಸ್ವಲ್ಪ ಲೇಟ್ ಸಹ ಆಯಿತು ಅಲ್ಲಿ. ಹಾಗೆ ಆದರೆ ಇವತ್ತು ಒಂದು ಮಾಡುವಂತಾಯಿತು ಲಾಗ್, ಹಾಗೆ ಮಾಡ್ತಾ ಇದ್ದೇವೆ. ಅದು ನೈಟ್ ಲಾಗ್ ಒಂದು ಖುಷಿಯೇ ಬೇರೆ, ಖುಷಿ ಆಗ್ತದೆ. ಇಲ್ಲಿ ರಸ್ತೆ ಕಾಮಗಾರಿ ಆಗ್ತಾ ಉಂಟು, ರಸ್ತೆ ಸ್ವಲ್ಪ ಕುಸಿತ ಆಗಿದೆ. ಹೌದು, ಟರ್ನಿಂಗ್ಸ್ ಉಂಟು, ಸ್ವಲ್ಪ ಆರಾಮದಲ್ಲಿ ಹೋಗಬೇಕು. ಯಾಕೆ ಹಳ್ಳಿದ ರೋಡು ಕೆಲವು ಗಾಡಿ ಫಾಸ್ಟ್ ಬರ್ತದೆ, ದೊಡ್ಡ ದೊಡ್ಡ ಟರ್ನ್ಸ್ ಉಂಟು ಜಾಸ್ತಿ ಇಲ್ಲಿ. ರಾತ್ರಿ ಗಾಡಿ ತುಂಬ ಕಡಿಮೆ. ಇದು ಕೊಕ್ಕಡದಿಂದ ನಿಯರೆಸ್ಟ್ ಶಾರ್ಟ್ಕಟ್ ರೋಡು, ಧರ್ಮಸ್ಥಳ ಆಗಿ ಹೋಗೋದು. ಹೈವೇಲಿ ಬಂದರೆ ತುಂಬ ದೂರ ಆಗ್ತದೆ ಕೊಕ್ಕಡಕ್ಕೆ. ನಾವು ಸೌತಡ್ಕ ಹೋಗುವಾಗ ಸಹ ಇದೇ ರೂಟಲ್ಲಿ ಬರೋದು ಜಾಸ್ತಿಯಾಗಿ. ಫುಲ್ ಕಾಡಿನ ರಸ್ತೆ. ಇಲ್ಲಿ ಒಬ್ಬೊಬ್ಬರು ಬರಲಿಕ್ಕೆ ಸ್ವಲ್ಪ ಹೆದರಿಕೆ, ರಾತ್ರಿ ಏನಾದರೂ ಅಡ್ಡ ಸಿಗ್ತದ, ಕಾಡು ಪ್ರಾಣಿಗಳು ಇರ್ಬೋದು. ಸಾಧಾರಣ ಒಂದು 1 ಕಿಲೋಮೀಟ್ರ್ ಆಫ್ ರೋಡ್ ಇತ್ತು. ಸ್ವಲ್ಪ ಟಫೇ ಅದು, ಫಸ್ಟ್ ಹೋಗುವವರಿಗೆ ತುಂಬ ಟಫ್ ಆಗ್ತದೆ.
ಅದು ಇಳಿಸಿದ ನಂತರ ಇಳಿಸೋದೇ ಸ್ವಲ್ಪ ಟಫ್ ಆಫ್ ರೋಡಲ್ಲಿ. ಯಾಕಂತ ಹೇಳಿದರೆ ಅಪ್ಪನ ಹತ್ತಿಸ್ಬೋದು, ಇಳಿಸುವಾಗ ಜಾರ್ತದೆ ಗಾಡಿ. ಬ್ರೇಕ್ ಹಿಡಿದ್ರೆಲ್ಲ ಜಾರ್ತದೆ. ಬ್ರೇಕ್ ಹಿಡಿಯುವಾಗ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ಗೇರಲ್ಲೇ ಇಳಿಸ್ಬೇಕು ಆದಷ್ಟು. ಫ್ರಂಟ್ ಬ್ರೇಕಲ್ಲಿ ಹಿಡಿಲಿಕ್ಕೆ ಹೋದರೆ ಸ್ಕಿಡ್ ಆಗ್ತದೆ. ಸುನೀಲ್ರ ಮನೆಗೊಂದು ಸರ್ಪ್ರೈಸ್ ವಿಸಿಟ್, ಎಲ್ರಿಗೂ ತುಂಬ ಖುಷಿ ಆಯಿತು. ಇಬ್ಬರು ಸೈಕ್ಲಿಸ್ಟ್ ಹೋಗ್ತಾ ಇದ್ದಾರೆ. ಯಾವೂರ್ರಿ? ಬೆಂಗಳೂರಿಂದವ? ಇಬ್ಬರೇ? ಇಬ್ಬರೇ? ಹಾಂ, ಮೂರು ಜನವ. ಯಾವಾಗ ಹೊರಟ್ರಿ?
ಭಾನುವಾರ ಬೆಳಿಗ್ಗೆ.
ಭಾನುವಾರ ಬೆಳಿಗ್ಗೆ. ಎಷ್ಟು?
ಇರಿಸೇವಲ್ಲಿ ಇದ್ರಿ.
ಹಾಂ.
ಸೆಕೆಂಡ್ ದಿನ ಸಕಲೇಶ್ಪುರ ಹಾಲ್ಟು.
ಹಾಂ ಹಾಂ, ಹೆಸರು ನಿಮ್ಮದು?
ಜಯಕುಮಾರ್.
ಜಯಕುಮಾರ್, ನಿಮಗೆ ಆಲ್ the best. ದೊಡ್ಡ ದೊಡ್ಡ ರೈಡ್ ಮಾಡಿ, ಖುಷಿ ಆಯಿತು. ಧರ್ಮಸ್ಥಳ ಹತ್ತಿರದಲ್ಲಿ ಉಂಟು. ಹಾಂ, bye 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 bye, all the best.